ಎನ್ಕೌಂಟರ್ ಮಾಡಿರುವಂತಹದ್ದು ಮಿಸ್ ಆಗಿ ಆಗಿರುವಂತಹ ಫೈರಿಂಗ್ ಏನಲ್ಲ ಅನ್ನುವಂತಹದ್ದು ಬಂದಿದೆ ಸರ್.
ನೋಡಿ, ಈಗ ಅದಕ್ಕೇನೆ ಈಗ ಸಿಒಡಿ ತನಿಖೆ ಆದೇಶ ಮಾಡಿದ್ದೇವೆ. ಆ ತನಿಖೆನಲ್ಲಿ ನಾನು ಮೊದಲೇ ಹೇಳಿದ್ದೇನೆ, ಹಿರಿಯ ಅಧಿಕಾರಿಗಳಿಂದ ತನಿಖೆ ಮಾಡಿಸ್ತೇನೆ ಅಂತ ಹೇಳಿದ್ದೇನೆ. ಅದರಿಂದ ತನಿಖೆ ಸಿಒಡಿ ಕೊಟ್ಟಿದ್ದೀವಿ. ತನಿಖೆಯಲ್ಲಿ ಏನು ಬರುತ್ತೆ ನೋಡೋಣ. ಅದು ಆಕಸ್ಮಿಕವಾಗಿ ಆಗಿದೆಯಾ ಅಥವಾ ನಿಜವಾಗೂ ಅವನು ಅಟ್ಯಾಕ್ ಮಾಡಿದ, ಅದೆಲ್ಲ ಅವ್ರದ್ದು ತನಿಖೆನಲ್ಲಿ ಬರುತ್ತೆ.
ಸರ್, ನಿನ್ನೆ ಒಕ್ಕಲಿಗರು ಸಭೆ ಆಗಿದೆ. ಅಂದ್ರೆ ಈ ಈ ವಿಚಾರವಾಗಿ, ಅಂದ್ರೆ ಗಣತಿ ವಿಚಾರವಾಗಿ ಅವ್ರು ಮೊದಲಿಂದಲೂ ಕೂಡ ವಿರೋಧ ಇತ್ತು. ಅದರ ಬೆನ್ನಲ್ಲೇ ನಿನ್ನೆ DKShivakumar ನಿವಾಸದಲ್ಲಿ ಸಭೆ ಆಗಿರುವಂತಹದ್ದು.
ಸಭೆ ಆಗಿದೆ ಅನ್ನೋದು ಅಷ್ಟೇ ಗೊತ್ತು. ಅದು ಒಳಗಡೆ ಏನು ಚರ್ಚೆ ಮಾಡಿದ್ದಾರೆ ನಮ್ಗೆ ಯಾರಿಗೂ ಮಾಹಿತಿ ಇಲ್ಲ. ಅವರು ಆ ಸಮುದಾಯ ನಮ್ಗೆ ಅನ್ಯಾಯ ಆಗಬಾರ್ದು ಅನ್ನೋ ವಿಚಾರದಲ್ಲಿ ಅವರು ಪ್ರಸ್ತಾಪ ಮಾಡ್ಕೊಂಡಿದ್ದಾರೆ. ಅಷ್ಟು ಬಿಟ್ಟರೆ ನಮ್ಗೇನು ಗೊತ್ತಿಲ್ಲ.
ಸರ್, ದಲಿತ ಸಚಿವರು ಸಭೆ ಸೇರೋದು ತಪ್ಪು, ಒಕ್ಕಲಿಗ ಸಚಿವರು ಸಭೆ ಸೇರೋದು ಸರಿನಾ ಅನ್ನುವಂಥದ್ದು. ಯಾಕಂದ್ರೆ ನೀವು ಕೂಡ ಸಮುದಾಯದ ಪರವಾಗಿ ಸಭೆಯನ್ನ ಮಾಡೋದಕ್ಕೆ ಹೊರಟಿದ್ರಿ.
ಗೊತ್ತಿಲ್ಲಪ್ಪ, ಇದು ಇದು ಸರಿ ತಪ್ಪು ನಾನು ಹೇಳಕ್ ಜಡ್ಜ್ಮೆಂಟ್ ಮಾಡೋಕ್ಕಾಗತ್ತಾ? ನಾನು.